ಅವರವರ ಮತ ಅವರವರಿಗೆ ಶ್ರೇಷ್ಠ ಅಂತಿದ್ದಾಗ, ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ ಅಂತಿದ್ದಾಗ, ಇದೇ ಧರ್ಮ ಇದೇ ಮತ ಶ್ರೇಷ್ಠ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಪ್ರಶ್ನೆ. ಅದಕ್ಕೆ ಸಮಾಧಾನವನ್ನು ನಾವು ಈ ರೀತಿ ತಿಳಿದುಕೊಳ್ಳಬೇಕು. ಸ್ಥೂಲವಾಗಿ ಬಹಳ ಡೆಪ್ತಿಗೆ ಹೋಗಿ ತಿಳ್ಕೋಬೇಕು ಅಂದರೆ ನೀವೆಲ್ಲ ವಿದ್ಯಾಪೀಠಕ್ಕೆ ಬರಬೇಕು. ನಿಮಗೆ ಎಷ್ಟೇ ವಯಸ್ಸಾಗಿರಲಿ, ಎಷ್ಟೋ ಜನ ಅರವತ್ತು ಎಪ್ಪತ್ತು ಎಂಬತ್ತರವರು ಇಲ್ಲಿ ಕುಳಿತಿದ್ದೀರಿ, ಐವತ್ತು ನಲವತ್ತು ಹೀಗೂ ಇದ್ದೀರಿ. ನಿಮಗೆಲ್ಲ ವಿದ್ಯಾಪೀಠದಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡ್ತೀವಿ, ಯಾವುದೇ ರೀತಿಯ ಚಿಂತೆ ಇಲ್ಲದೆ ಇರೋ ಹಾಗೆ. ಅಲ್ಲಿ ಡೀಟೇಲ್ ಆಗಿ ಹೋಗ್ಬೋದು. ಆದರೆ ಈಗ ಡೀಟೇಲ್ ಬೇಡ. ಇದಕ್ಕೆ ನೇರವಾದ ಉತ್ತರ ಅಂದರೆ, ಈಗ ನಮ್ಮ ಭಾರತೀಯ ದರ್ಶನಗಳಲ್ಲಿ ಮೊದಲು ತೆಗೆದುಕೊಳ್ಳೋಣ. ಭಾರತೀಯ ದರ್ಶನಗಳಲ್ಲಿ ತೆಗೆದುಕೊಂಡ್ರೆ ವೇದ ಇದು ಮಧ್ವಮತಕ್ಕೆ ಸೀಮಿತ ಅಲ್ಲ. ನಾನೀಗ ಮಾಧ್ವನಾಗಿ ಹುಟ್ಟಿದ್ದೇನೆ ನಿಜ, ಆದರೆ ವೇದ, ಇತಿಹಾಸ ಪುರಾಣಗಳು, ಸ್ಮೃತಿ ಗ್ರಂಥಗಳು, ನಮ್ಮ ವೈದಿಕ ದರ್ಶನಗಳು ಅಂತ ಯಾವಿವೆ ಎಲ್ಲರಿಗೂ ಸಂಬಂಧಪಟ್ಟದ್ದು. ಇದು ಮಾಧ್ವರಿಗೆ ಮಾತ್ರ ಸೀಮಿತ ಅಲ್ಲ. ಈಗ ತಂದೆ ತಾಯಿ ಹೇಳಿದರು, ಏ ನಮ್ಮ ಮಧ್ವಮತವೇ ಶ್ರೇಷ್ಠ, ಅಷ್ಟಕ್ಕೆ ಅವನು ಕೇಳಿಬಿಟ್ಟ ಅಂದರೆ ಅದು ಒಂದರ್ಥದಲ್ಲಿ ಸಂಸ್ಕೃತದೊಳಗೆ ಅದನ್ನು ಕೂಪಮಂಡೂಕ ವೃತ್ತಿ ಅಂತಾರೆ. ಬಾವಿ ಒಳಗೆ ಕಪ್ಪೆ ಇರ್ತದೆ, ಆ ಬಾವಿ ಬಿಟ್ಟು ಜಗತ್ತೇ ಅದಕ್ಕೆ ಗೊತ್ತಿರೋದಿಲ್ಲ, ಸಮುದ್ರ ಅಂದರೆ ಗೊತ್ತಿಲ್ಲ. ಒಂದು ಗುಹೆಯೊಳಗೆ ಒಂದು ದೀಪದ ಹುಳ ಇರ್ತದೆ, ಅದಕ್ಕೆ ಸೂರ್ಯನ ಬೆಳಕೆ ಕಂಡಿಲ್ಲ, ಅದು ಅದು ಯಾವಾಗಲೂ ಕತ್ತಲೊಳಗೆ ಬೆಳೀತಿದೆ. ಅದನ್ನೇ ನೋಡಿದಂತಹ ಒಬ್ಬ ಅಲ್ಲಿಯೇ ಹುಟ್ಟಿ ಬೆಳೆದ ವ್ಯಕ್ತಿಗೂ ಅವನಿಗೆ ದೀಪದ ಹುಳಕ್ಕಿಂತ ಬೆಳಕಿನ ವಸ್ತು ಅಂತ ಇನ್ನೊಂದಿದೆ ಅಂತ ಅವನಿಗೆ ಗೊತ್ತಿಲ್ಲ. ಆ ಸ್ಥಿತಿ ನಮ್ಮದಾಗ್ತದೆ. ಅದಲ್ಲ, ತಂದೆ ತಾಯಿ ಹೇಳ್ತಾರೆ ಅಂತ ಕೇಳೋದಲ್ಲ, ಹೊರಗಿನ ಜನ ಹೇಳ್ತಾರೆ ಅಂತ ಅಲ್ಲ. ಹೊರಗಿನ ಜನರು ನಮ್ಮವರೇ ಹೇಳಿದರೆ ಏನು ಪ್ರಯೋಜನ? ಹಾಗಾದರೆ ತಂದೆ ತಾಯಿ ಮಾತ್ರ ಅಲ್ಲ, ತಮ್ಮ ಗುರುಗಳು ಮಾತ್ರ ಅಲ್ಲ, ಸುತ್ತಮುತ್ತಲಿನ ಜನ ಮಾತ್ರ ಅಲ್ಲ, ಎಲ್ಲ ಮತದವರೂ ಯಾವುದನ್ನು ಆಧಾರವಾಗಿಟ್ಟುಕೊಂಡು ಹೊರಡ್ತಾರೋ ಅಂಥ ವೇದಗಳು, ಅಂತಹ ಇತಿಹಾಸ ಪುರಾಣಗಳು, ಸ್ಮೃತಿಗಳು ಯಾವ ಸಿದ್ಧಾಂತವನ್ನೇ ಪ್ರತಿಪಾದನೆ ಮಾಡ್ತವೆ ಅಂತ ತಿಳಿಯುವುದಕ್ಕೆ, ವಿಮರ್ಶೆ ಮಾಡುವುದಕ್ಕೆ ಸೂಕ್ಷ್ಮವಾದಂತಹ ವಿವೇಚನಾ ಶಕ್ತಿಯನ್ನ ಸುದೈವದಿಂದ ನಮಗೆಲ್ಲ ದೇವರು ಕರುಣಿಸಿದ್ದಾರೆ. ನಾವು ಯಾವ ಅಭಿಮಾನವನ್ನೂ ಮಾಡದೆ, ನಾನು ಇಂಥ ಮತದಲ್ಲಿ ಹುಟ್ಟಿದವನು, ಈ ಮತದವನು ಅಂತ ಅಭಿಮಾನ ಮಾಡದೆ, ಅತ್ಯಂತ ವಿಮರ್ಶಕವಾದ ಬುದ್ಧಿಯಿಂದ ಎಲ್ಲ ಮತಾಚಾರ್ಯರುಗಳು, ಎಲ್ಲ ದಾರ್ಶನಿಕರು, ಅರ್ಥಾತ್ ವೈದಿಕ ದಾರ್ಶನಿಕರು ಒಪ್ಪಿಕೊಂಡ ಏನು ಮೂಲ ಗ್ರಂಥಗಳ ಇವೆ ಅವುಗಳನ್ನೇ ನಾವು ಚೆನ್ನಾಗಿ ವಿಮರ್ಶೆ ಮಾಡಿದಾಗ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳುವ ಏನು ಸಿದ್ಧಾಂತಗಳಿವೆ, ಇದೇ ನಿಜವಾದ ಸಿದ್ಧಾಂತ ಅಂತ ನಮಗೆ ಮನವರಿಕೆಯಾದಾಗ ಯಾಕೆ ನಾವು ಸಂಶಯ ಪಡಬೇಕು, ಇದು ನಾವಷ್ಟೇ ಒಪ್ತಾ ಇದ್ದೀವಿ, ಇದು ನಿಜಾನಾ ಅಲ್ವಾ ಅಂತ. ಯಾವ ಮೂಲಾಧಾರವನ್ನ ಇಟ್ಟುಕೊಂಡು ಎಲ್ಲರೂ ನಾವು ನಡೀತಾ ಇದ್ದೀವಿ, ಅದೇ ಆಧಾರದ ಮೇಲೆ ಇದು ಸತ್ಯ ಅಂತ ನಿರ್ಣಯ ಆದರೆ ಒಪ್ಪೋದಕ್ಕೆ ಅಭ್ಯಂತರ ಇಲ್ವಲ್ಲ, ಅಭ್ಯಂತರ ಇಲ್ಲಲ್ಲ, ಒಪ್ಪಲೇಬೇಕಾವಾಗ. ಹಾಗಾದ್ರೆ ಅವ್ರು ಯಾಕೆ ಒಪ್ಪೋದಿಲ್ಲ? ಅದು ಅವರಿಗೆ ಬಿಟ್ಟದ್ದು. ಅವರವರ ಮತಾಭಿಮಾನ ಅಂತ ಇಟ್ಟುಕೊಂಡು ಯಾರು ಹೊರಡ್ತಾರೆ ಯಾರು ಹೊರಡೋದಿಲ್ಲ ಅದು ನಮಗೆ ಸಂಬಂಧಪಟ್ಟದ್ದಲ್ಲ.
ನಮಗೊಂದು ಬುದ್ಧಿ ಅಂತಿದೆ, ಯುಕ್ತಿವಾದ ಅಂತ ಇದೆ. ಇದು ಯಾವ ಮತಕ್ಕೂ ಸಂಬಂಧ ಪಡುವುದಿಲ್ಲ. ಯಾವುದೇ ಒಬ್ಬ ಮನುಷ್ಯ ವಿಚಾರವಂತ ಯುಕ್ತಿವಾದದಿಂದ ಆಲೋಚನೆ ಮಾಡ್ಲಿಕ್ಕೆ ಬರುತ್ತೆ. ಯುಕ್ತಿಗೆ ಯಾವ ಮತದ ಒಂದು ಕಟ್ಟಳೆ ಇರೋದಿಲ್ಲ, ಎಲ್ಲವನ್ನು ಮೀರಿ ನಿಂತಿದ್ದದು. ಒಂದು ಆಚಾರ್ಯರ ಮಾತು ಹೇಳಿದ್ರೆ ಇದು ನಿಮ್ಮ ಆಚಾರ್ಯರ ಮಾತು, ಇದು ನಿಮ್ಮ ಆಚಾರ್ಯರ ಮಾತು ಅಂತ ಪಕ್ಕಕ್ಕೆ ಸರಿಸಬಹುದು. ಯುಕ್ತಿಗಳಿಗೆ ಇದು ನಿನ್ನ ಯುಕ್ತಿ ನನ್ನ ಯುಕ್ತಿ ಅಂತಿಲ್ಲ. ಯುಕ್ತಿ ಇದು ಕಾಮನ್, ಇದು ಲಾಜಿಕ್, ಇದು ಕಾಮನ್ನು, ಎಲ್ಲರಿಗೂ ಒಂದೇ. ಅದು ಯಾರಾದರೂ ಒಪ್ಪಬೇಕು. ಅಲ್ಲಿ ಹೊಗೆ ಇದೆ ಅಂದ್ರೆ ಬೆಂಕಿ ಇದ್ದೇ ಇರುತ್ತೆ ಅಂತ, ಹೊಗೆ ಇದೆ ಅಂದ್ರೆ ಬೆಂಕಿ ಇದ್ದೇ ಇರುತ್ತೆ. ಏನ್ ಮಾಧ್ವರ ಪ್ರಕಾರನ ಇದು, ಅದ್ವೈತಿಗಳ ಪ್ರಕಾರನ? ಅದ್ವೈತ ಇಲ್ಲ, ದ್ವೈತ ಇಲ್ಲ, ಯಾರಿದ್ರೂ ಸರಿ ಹೊಗೆ ಇದೆ ಅಂದ್ರೆ ಬೆಂಕಿ ಇದೆ ಅಂತ ತಿಳ್ಕೊಳ್ಳೇಬೇಕು ಅಷ್ಟೇ. ಈ ತರಹ ಯುಕ್ತಿಗಳಿಂದ ನಾವು ವಿಮರ್ಶೆ ಮಾಡುವುದಕ್ಕೆ ಅವಕಾಶ ಇದೆ. ವೇದಗಳಿಗೆ, ಶಾಸ್ತ್ರಗಳಿಗೆ ಯಾವುದು ನಿಜವಾದ ಅರ್ಥ ಅಂತ ನಿರ್ಣಯ ಮಾಡುವುದಕ್ಕೆ ಕೆಲವು ಮಾನದಂಡಗಳಿವೆ. ಆ ಮಾನದಂಡಗಳು ಮಾಧ್ವರ ಮಾನದಂಡ ಅಲ್ಲ, ಸರಿಯಾಗಿ ಗಮನಿಸಿ. ಅದು ಎಲ್ಲರಿಗೂ ಕಾಮನ್ ಟು ಆಲ್, ಎಲ್ಲರೂ ಅಂಗೀಕರಿಸಿದ ಕೆಲವು ಮಾನದಂಡಗಳಿವೆ. ಅದೇ ಮಾನದಂಡಗಳನ್ನಿಟ್ಟುಕೊಂಡು ನಾವು ವೇದಶಾಸ್ತ್ರಗಳ ವಿಮರ್ಶೆ ಮಾಡಿದರೆ ವಿಷ್ಣು ಸರ್ವೋತ್ತಮತ್ವದ ಸಿದ್ಧಾಂತವೇ ಸಿದ್ಧವಾಗ್ತದೆ ಅಂತ ಚಾಲೆಂಜ್ ಕೊಟ್ಟು ಹೇಳ್ಬೋದು.